ಶ್ರೀ ಜುಮಾದಿ ದೈವದ ನೇಮದ ಕೊಡಿಯಡಿಟು ನಡತಿನ ಮನಸ್ಸಿಗು ಮುಟ್ಟುನ ಒಂಜಿ ಸತ್ಯ ಘಟನೆ. ಒಂಜಿ ಗುತ್ತುದ ಇಲ್ಲದ ಜುಮಾದಿ ಬಂಟ ದೈವಲನ ನೇಮದ ಕಟ್ಲೆಡು ದೈವ ಜುಮಾದಿ ಉಗ್ರಡ್ ಗಡಿಪಾಡೊನೆರ ಸುರುಮಂತೆ. ಏರ್ ಏತ್ ಸಮಾಧಾನ ಪಂಡಲ ಕೇನಿಜೆ. ನುಡಿಯರ ದೈವ ಈ ಉಲ್ಲ ಮದಿಪೆರ ಕೂಡಿನ ರಾಜ್ಯ ಮಾಗಣೆಂಡು ಈ ನುಡಿ ಲೆಕ್ಕ ನಡಪೆರ ನಂಬಿನ ಸಂಸಾರ ಉಂಡು ಪಂಡಲ ಜುಮಾದಿ ಕೇನಂದ ತರೆಡ್ದ ರಕ್ತ ಬಿಂದು ಜಪ್ಪು ಲೆಕ್ಕ ಗಡಿಪಾಡೊಂದಿತ್ತೆ. ಭಾರಿ ಉಗ್ರ ಸ್ವರೂಪಡಿತ್ತಿನ ಜುಮಾದಿನ ಸಮಾಧಾನ ಮನ್ಪೆರ ಏರೆಗ್ಲಾ ಸಾಧ್ಯ ಒಂದೆ ಮೂಕ ಪ್ರೇಕ್ಷಕರಾದಿತ್ತಿನ ಪೊರ್ತುಡು ಆ ಕುಟುಂಬದ ಎನ್ಪ ವರ್ಷ ಪ್ರಾಯದ ಹಿರಿಯಾರ್ ಜುಮಾದಿನ ಕೈಕಾಡ್ಸಲೇನ್ ಪತ್ತದು ಮುಜೇ ಮುಜಿ ಶಬ್ದಡು ದೈವನ್ ನೆಲೆ ಮಂತೇರು. ಆ ಶಬ್ದ ಈತೆ: ಜುಮಾದಿಯೇ, ಜುಮಾದಿಯೇ, ಜುಮಾದಿಯೇ. ಅಂಡ ಆ ದೈವದ ಪುದರ್ನು ಮೂಜಿಸಲ ಲೆಪ್ಪುನಗ ಅರೆನ ಭಾವ ಭಕ್ತಿರ್ದು ಕಣ್ಣದ ಕಣನೀರು, ಮನಸ್ದ ದುಃಖ ಬೊಕ್ಕ ಐರ್ದ್ರ ದೈವದ ಮಿತ್ತುಪ್ಪುನ ಮೋಕೆಗ್ ದೈವ ಜುಮಾದಿ ಶರಣಾಯೆ. ಉಗ್ರ ಸ್ವರೂಪನು ಬುಡ್ದು ಶಾಂತ ಸ್ವರೂಪಗ ಬತ್ತದು ಆಯೆ ನ್ಯಾಯನ ನುಡಿಟ್ಟು ವಿವಾರ ಮಂತು ಕೊರಿಯೆ. ಅಪಗಾಂಡ ನಮ್ಮ ಎನ್ನೋಡು ಆ ಹಿರಿಯ ಜೀವ ತನ್ನ ಕುಟುಂಬದ ಒರಿ ಸದಸ್ಯ ಕುಟುಂಬ ಸಂಸಾರದ ಮಿತ್ತದ ಬೇಜಾರ್ಡ್ ಎಂಚ ತನ್ನ ದೇಹಗ ಹಾನಿ ಮಂತೊನ್ನಗ ಆ ಸದಸ್ಯನ ಮಿತ್ತದ ಮೋಕೆಡ್ ಎಂಚ ಅಂತ ತಡೆಪೇನ, ಅಂಚನೆ ಮೂಲು ದೈವ ಜುಮಾದಿನ ಮಿತ್ತಿಪ್ಪುನ ಭಕ್ತಿರ್ದು ಜಾಸ್ತಿ ಮೋಕೆಡ್ ಆ ಹಿರಿಯ ಜೀವ ದೈವದ ಉಗ್ರತೆ ತಡೆತೇರು. ಆ ತಾನಗ ಈ ಪೊರ್ತುಡು ಮನಸ್ಸುಡೊಂಜಿ ಸಂದೇಹ ಬುಟ್ಟುಂಡು. ದೈವಾರಾಧನೆದ ಕಟ್ಲೆಡು ಒಂಜಿ ಪಾತೆರೊಂಡು, ಆನೆಗ್ ಅಂಕುಶದ ಬಲ, ದೈವಲೆಗ್ ಮದಿಪುದ ಬಲ. ಅಂಡ ಮೂಲು ದೈವ ಮದಿಪುನು ಮೀರ್ದು ಪೋಂಡು, ಕುಟುಂಬದ ಭಕ್ತಿಗೆ ಕೇನಿಜಿ. ಅಂಡ ಕುಟುಂಬದ ಹಿರಿಯ ಜೀವದ ಮೋಕೆದ ದೈನ್ಯ ಅಸಹಾಯಕ ಸ್ಥಿತಿದ ಮೂಜಿಲೆಪ್ಪುಗು ಮಾತ್ರ ಸೋತುಂಡು. ಕಟ್ಲ ಮದಿಪು ಭಯ ಭಕ್ತಿಡ್ದು ಮೋಕೆದ ಮನಸ್ಸಿಗೆ ಮಾಯಾಶಕ್ತಿಲುಲ ಸೋತು ಶರಣಾಪ ಪಂದ್ ಎನ್ನಿದಿನ ನಮ್ಮ ಹಿರಿಯರ ಧರ್ಮದ ನಡೆಮಲ್ಲೆ. ಸ್ವಾಮಿ ಧರ್ಮದ ಮಾಯಗಾರ ದೈವ ಜುಮಾದಿಯೇ ಏ ಕಾಪುಲ. ಬರಹ ಅಭಿಲಾಷ್ ಚೌಟ ಕೊಡಿಪಾಡಿ ಬಾಳಿಕೆ ಸುರತ್ಕಲ್, ವಿಡಿಯೋ ಎಡಿಟಿಂಗ್ ಅನೂಪ್ ಶೆಟ್ಟಿ ಸೂರಿಂಜೆ, ಧ್ವನಿ ಸಚಿನ್ ಮಾಡ ಕುಡೇಲ್ಗುತ್ತು ಎಕ್ಕಾರ್, ಮ್ಯೂಸಿಕ್ ಪ್ರಸನ್ನ ಕುಮಾರ್.